ಈಗ ಕಂಪ್ಲೀಟಾಗಿ ಲಾಸ್ಟ್ ವಿಡಿಯೋದಲ್ಲಿ ಲೈನಿಂಗ್ ಅಟ್ಯಾಚ್ ಮಾಡೋದು, sleeves, cross belt, back side part ಎಲ್ಲ ರೆಡಿ ಮಾಡ್ಕೊಳ್ಳೋದು ತೋರಿಸಿದೆ. ಸೇಮ್ ಆ್ಯಸ್ it is ನಾನು ಫ್ರಂಟ್ ಕೂಡ ಲೈನಿಂಗ್ ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಫ್ರಂಟ್ ಪಾರ್ಟಲ್ಲಿ ಟಕ್ಸ್ ಹೇಗೆ ಹಾಕೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಟಕ್ಸ್ ಯಾವ ರೀತಿ ಹಾಕೋಬೇಕಂತಂದರೆ, ನಾವು ಈ ಶೋಲ್ಡರ್ ಏನಿದೆಯಲ್ಲ ಅದ್ರ ಮಿಡಲ್ ಪಾರ್ಟಿಗೆ ಟಕ್ಸನ್ನು ಹಾಕೋಬೇಕಾಗುತ್ತೆ. ಈ ಥರ ನೋಡಿ, ಈ ಥರ ಮಿಡಲ್ ಪಾರ್ಟಿಗೆ ಟಕ್ಸ್ ಹಾಕೋಬೇಕು. ಇದು ಎಷ್ಟು ಇಂಚಿದೆ ಅನ್ನೋದನ್ನು ಒಂದು ಸಲ ಬೇಕಿದ್ದರೆ ನೀವು ಚೆಕ್ ಮಾಡ್ಕೋಬೋದು. 4.5 ಇದೆ ನೋಡಿ. 42 ಚೆಸ್ಟ್ ಮೆಜರ್ಮೆಂಟಿಗೆ 4.5 ತೊಗೊಳ್ಬೇಕಾಗುತ್ತೆ. ಸೊ 4.5 ತೊಗೊಂಡಿದ್ದೀನಿ. ನೆಕ್ಸ್ಟ್ ಇವೆರಡರ ಮಿಡಲ್ ಪಾರ್ಟಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಈ ಎಂಡಿಂದ ಇಲ್ಲಿ ಒಂದು 2-2.5 ಇಂಚ್ ಇರೋ ಥರ ನೋಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಹಾಗೆ ಇಲ್ಲಿ ಒಂದು 2.5 ಇಂಚ್ ಇರೋ ಥರ ನೋಡಿಕೊಂಡು ಇಲ್ಲಿ ಒಂದು ಮಾರ್ಕ್ ಮಾಡ್ಕೋಬೇಕು. ಇಲ್ಲಿ ಈ ಥರ ಒಂದು ಸರ್ಕಲ್ ರೆಡಿ ಆಗಬೇಕು. ಇಲ್ಲಿ ಕಾಣಿಸ್ತಾ ಇದೆಯಲ್ವಾ, ಈ ಥರ ಸರ್ಕಲ್ ರೆಡಿ ಆಗಬೇಕು. ಅಂದರೆ ನಿಮಗೆ ಟಕ್ಸ್ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ ಅರ್ಥ. ಇದನ್ನು ನಾವು ಇನ್ನೊಂದು ಕಡೆ ರೆಡಿ ಮಾಡ್ಕೋಬೇಕಲ್ಲ, ಸಪ್ರೇಟಾಗಿ ಹಾಕ್ಕೊಳ್ಳೋದಕ್ಕಿಂತ ಈ ಥರ ಮಾಡಿಕೊಂಡು ಇದನ್ನು ಮಾರ್ಕ್ ಮಾಡ್ಕೋಬೋದು ಈ ಥರ. ಇವಾಗ ಇದನ್ನು ಸ್ಟಿಚ್ ಮಾಡೋದನ್ನು ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈ ಥರ ಫಸ್ಟು ಈ ಟಕ್ಸ್ನ, ಫ್ರಂಟ್ ಟಕ್ಸ್ನ ಹಿಡ್ಕೊಂಬಿಡೋಣ. ಮೇನ್ ಟಕ್ಸ್ ಇದು. ಸ್ಟಾರ್ಟಿಂಗ್ ಒಂದು ಸ್ವಲ್ಪ ರಫ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಒನ್ ಈ ಟಕ್ಸ್, ಸೈಡ್ ಟಕ್ಸ್ ಬರುತ್ತಲ್ಲ, ಫಸ್ಟು ಶೋಲ್ಡರ್ ಮಿಡಲ್ ಬರೋ ಟಕ್ಸ್ ತೊಗೋಬೇಕು. ಆಮೇಲೆ ಫ್ರಂಟ್ ಉಕ್ಸ್ ಸೈಡ್ ಬರುತ್ತಲ್ಲ ಆ ಟಕ್ಸ್ನ ಹೊಲಿಬೇಕು. ಅದಾದಮೇಲೆ ನೆಕ್ಸ್ಟು ಆರ್ಮೋಲ್ ಹತ್ರ ಬರೋ ಟಕ್ಸ್ನ ಹೊಲ್ಕೋಬೇಕು. ಇವೆಲ್ಲ ಜಸ್ಟು ಇಲ್ಲಿ ಏನಿರಬೇಕಂದ್ರೆ 1/4 ಇಂಚ್ ಡಿಸ್ಟೆನ್ಸ್ ಮಾತ್ರ ಇರಬೇಕು ಇಲ್ಲಿ. ಇದು ಕೂಡ ಕಾಲಿಂಚ್ ಡಿಸ್ಟೆನ್ಸ್. ಇದು ಅವ್ರವ್ರ ಚೆಸ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ಇವರಿಗೆ ನಾನು 1.25 ಇಂಚ್ ಡಿಫ್ರೆನ್ಸಲ್ಲಿ ಇದನ್ನು ಸ್ಟಿಚ್ ಮಾಡಿದ್ದೀನಿ. ಹಾಗೆ ಈಗ ಫೋರ್ತ್ ಟಕ್ಸ್ ಕೂಡ 1.25 ಇಂಚ್ ಡಿಸ್ಟೆನ್ಸಲ್ಲಿ ಸ್ಟಿಚ್ ಮಾಡಬೇಕು.
ಈ ವಿಡಿಯೋದಲ್ಲಿ ನಾನು ನಿಮಗೆ ಟಕ್ಸು ಮತ್ತು ಕ್ರಾಸ್ ಬೆಲ್ಟು, ಹುಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಇವೆಲ್ಲ ಕಂಪ್ಲೀಟಾಗಿ ಹೇಗೆ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋನ ವಾಚ್ ಮಾಡಿ, ಅಂದರೆ ನಿಮಗೆ ಕ್ಲಿಯರಾಗಿ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ಇದು ಎಲ್ಲ ಟಕ್ಸು ಟೂ ಸೈಡ್ ಪಾರ್ಟನ್ನು ನಾವು ರೆಡಿ ಮಾಡಿದ್ದೀವಿ. ನೋಡ್ಕೊಳ್ಳಿ, ಈಗ ಕಪ್ಸು ಎಷ್ಟು ನೀಟಾಗಿ ಕುತ್ಕೊಂಡಿದೆ ಅಂತ ನಿಮಗೆಲ್ಲ ಕಾಣಿಸ್ತಾ ಇದೆ ಅಂದ್ಕೊತೀನಿ. ಕಪ್ಸ್ ನೋಡಿ ಎಷ್ಟು ಚೆನ್ನಾಗಿ ಕುತ್ಕೊಂಡಿದೆ. ಇವಾಗ ಕ್ರಾಸ್ ಬೆಲ್ಟ್ ಹೇಗೆ ಅಟ್ಯಾಚ್ ಮಾಡಬೇಕಂತ ತೋರಿಸ್ಕೊಡ್ತೀನಿ ನಾನು ನಿಮಗೆ. ಈ ಎಂಡಲ್ಲಿ ಕ್ರಾಸ್ ಬೆಲ್ಟ್ನ ಇದು ಫ್ರಂಟ್ ಫ್ಯಾಬ್ರಿಕ್ ನೋಡಿರಿ, ಇದು ಈ ಥರ ಬರುತ್ತಲ್ವ, ಇದನ್ನು ಈ ಥರ ಹಾಕ್ಕೋಬೇಕು, ಉಲ್ಟಾ ಹಾಕ್ಕೋಬೇಕು. ಹಾಕ್ಕೊಂಡು ಒಂದು ಹಾಫ್ ಇಂಚ್ ಡಿಸ್ಟೆನ್ಸಲ್ಲಿ ಸ್ಟಿಚ್ ಮಾಡ್ಕೊತ ಹೋಗಬೇಕು. ಎಕ್ಸ್ಟ್ರಾ ಏನಾದರೂ ಕ್ರಾಸ್ ಬೆಲ್ಟ್ ಮಿಕ್ಕಿದರೆ ಅದನ್ನು ಕಟ್ ಮಾಡಿ ತೆಗಿಬೇಕು. ಈ ಥರ 2 2 ಸ್ಟಿಚಸ್ ಹಾಕ್ಕೊಳ್ಳಿ. ಈ ಪಾರ್ಟಿಗೂ ಈ ಸೈಡ್ ಪಾರ್ಟಿಗೂ ಕೂಡ same as it is half inch ಡಿಸ್ಟೆನ್ಸಲ್ಲಿ 2 ಸ್ಟಿಚಸ್ನ ಹಾಕ್ಕೋಬೇಕು.
ಈ ಥರ ಸ್ಟಿಚಸ್ ಹಾಕ್ಕೊಂಡ್ಮೇಲೆ ಓವರ್ಲಾಕ್ ಮಾಡ್ಕೋಬೇಕು. ನಿಮ್ಮಲ್ಲಿ ಅವೈಲೇಬಲ್ ಇದ್ದರೆ ಮಾಡ್ಕೊಳ್ಳಿ, ಇಲ್ಲಾಂದರೆ ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ನೋಡಿ, ಈಗ ಓವರ್ಲಾಕ್ ಎಲ್ಲ ಮಾಡ್ಕೊಂಡಿದ್ದೀನಿ ನಾನು ಆವಾಗಲೇ. ಇಲ್ಲಿ ನೀವು ಕ್ರಾಸ್ ಬೆಲ್ಟ್ ಎಷ್ಟು ನೀಟಾಗಿ ಶೇಪ್ ಬಂದಿದೆ ಅನ್ನೋದು ಶೇಪ್ ಬೆಲ್ಟಿನ ಶೇಪ್ ನೋಡ್ಕೊಳ್ಳಿ, ತುಂಬ ನೀಟಾಗಿ ಬಂದಿದೆ. ಈ ಥರ ಶೇಪ್ ಬೆಲ್ಟಿಂದು ಶೇಪ್ ಬರಬೇಕು. ಇಲ್ಲಿ ನೀಟಾಗಿ ಕಾಣಿಸಿದರೆ ನಿಮಗೆ ಕಪ್ಸ್ ಕೂಡ ನೀಟಾಗಿ ಕುತ್ಕೊಳ್ಳುತ್ತೆ. ಇವಾಗ ನೀವೇನು ಮಾಡಬೇಕಂತಂದರೆ ಇದು ಹುಕ್ಸಿಂದು ರೆಡಿ ಮಾಡ್ಕೋಬೇಕು. ಹುಕ್ಸಿನ ಪಟ್ಟಿ ಆಮೇಲೆ ಕಾಜಾ ಪಟ್ಟಿ ಎರಡು ರೆಡಿ ಮಾಡ್ಕೋಬೇಕು. ಈ ಥರ ಒಂದು 2-2.5 ಇಂಚಿಂದು ಲೈನಿಂಗ್ ಕ್ಲಾತ್ನ ಕಟ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೋಬೇಕು. ಒಂದು 1/4 ಇಂಚ್ ಡಿಸ್ಟೆನ್ಸಲ್ಲಿ ನೀವು ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ಟರ್ನ್ ಮಾಡಿಬಿಟ್ಟು ಇದ್ರ ಮೇಲೆ ಕೂಡ ಒಂದು ಸ್ಟಿಚ್ ಹಾಕ್ಕೋಬೇಕು. ನಿಮಗೆ ಇದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ನನಗೆ ಕಾಮೆಂಟ್ ಮಾಡಿ, ನಿಮ್ಮ ಡೌಟ್ಸ್ನ ನಾನು ಕ್ಲಿಯರ್ ಮಾಡ್ತೀನಿ. ಆಮೇಲೆ ಇದನ್ನು 1 ಇಂಚಷ್ಟು, 3/4 ಇಂಚು ಇಲ್ಲ 1 ಇಂಚು ನಿಮ್ಮ ನಿಮ್ಮ ರಿಕ್ವೈರ್ಮೆಂಟು, ಅದರಲ್ಲಿ ಏನು ತೊಂದರೆ ಆಗಲ್ಲ ಜಾಸ್ತಿ ಹೆಚ್ಚು ಕಡಿಮೆ ಆದರೆ. ನಾರ್ಮಲಾಗಿ ನಾನು 3/4 ಇಂಚು ತೊಗೊಂಡಿರ್ತೀನಿ, 1 ಇಂಚ್ಗಿಂತ 3/4 ಇಂಚ್ ಬೆಟರ್. ಈ ಥರ ಫೋಲ್ಡ್ ಮಾಡ್ಕೋಬೇಕು. ಕಾಣಿಸ್ತಾ ಇದೆ ಅಲ್ವಾ ನಿಮಗೆ? ಈ ಥರ ಫೋಲ್ಡ್ ಮಾಡಿಕೊಂಡು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ರಫ್ ಮಾಡ್ಕೊಳ್ಳಿ ಒಂದೆರಡು ಸಲ. ಆಮೇಲೆ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ. ಇಲ್ಲಿ ಕೂಡ ಎಂಡಲ್ಲಿ ಕೂಡ ಸ್ವಲ್ಪ ರಫ್ ಮಾಡ್ಕೊಂಬಿಡಿ. ನೋಡ್ತಾ ಇದ್ದೀರಲ್ವ ಎಷ್ಟು ನೀಟಾಗಿ ಬಂದಿದೆ. ಇದು ಹುಕ್ಸಿನ ಪಟ್ಟಿ. ಈಗ ಐ ಪಟ್ಟಿ ರೆಡಿ ಮಾಡ್ಕೊಳ್ಳೋಣ. ಐ ಪಟ್ಟಿಗೆ ಒಂದು ಸ್ವಲ್ಪ ಅಗಲ ಜಾಸ್ತಿ ಇರಬೇಕು. ಲೈನಿಂಗು ವಿತ್ ಮೇಲ್ಗಡೆ ಈ ಬ್ಲೌಸಿಂದ ಫ್ಯಾಬ್ರಿಕ್ ಇರುತ್ತಲ್ಲ ಅದು ಕೂಡ ಹಾಕ್ಕೊಂಡು ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಈ ಥರ ಫಸ್ಟು ಕೆಳಗಡೆ ಲೈನಿಂಗ್ ಇರಬೇಕು, ಅದ್ರ ಮೇಲ್ಗಡೆ ಮೇನ್ ಕ್ಲಾತ್ ಇರಬೇಕು. ಇದು ಕೂಡ 1/4 ಇಂಚ್ ಡಿಸ್ಟೆನ್ಸಲ್ಲಿ ಈ ಥರ ಸ್ಟಿಚ್ ಮಾಡ್ಕೋಬೇಕು. ಮಾಡ್ಕೊಂಡ್ಮೇಲೆ ಟರ್ನ್ ಮಾಡಿಬಿಟ್ಟು ಇದ್ರ ಮೇಲೆ ಕೂಡ ಒಂದು ಸ್ಟಿಚ್ ಹಾಕ್ಕೊಂಬಿಡ್ಬೇಕು.
ಇವೇನು ಎಕ್ಸ್ಟ್ರಾ ಇರುತ್ತಲ್ಲ, ನೀವು ಈ ಥ್ರೆಡ್ಸ್ನ ಕಟ್ ಮಾಡಿದರೆ ಮಾತ್ರ ಫಿನಿಶಿಂಗ್ ಅನ್ನೋದು ತುಂಬ ನೀಟಾಗಿರುತ್ತೆ. ಅವನ್ನೆಲ್ಲ ಹಾಗಾಗಿ ಬಿಟ್ಬಿಟ್ರೆ ಫಿನಿಶಿಂಗ್ ಚೆನ್ನಾಗಿ ಬರಲ್ಲ. ನೀವು ಅದನ್ನು ಮೇನ್ ಕಾನ್ಸಂಟ್ರೇಟ್ ಮಾಡಬೇಕು. ಎಕ್ಸ್ಟ್ರಾ ಥ್ರೆಡ್ಸ್, ಎಕ್ಸ್ಟ್ರಾ ಫ್ಯಾಬ್ರಿಕ್ಸ್ ಏನಿರುತ್ತಲ್ಲ ಅದನ್ನೆಲ್ಲ ನೀಟಾಗಿ ಟ್ರಿಮ್ ಮಾಡ್ಕೊತಾನೆ ಹೋಗ್ಬೇಕು ಸ್ಟೆಪ್ ಬೈ ಸ್ಟೆಪ್. ಈ ಥರ ಫೋಲ್ಡ್ ಮಾಡಿಕೊಂಡು ಇದು ಕೂಡ 1 ಇಂಚು ಅಥವಾ 3/4 ಇಂಚು, ನಿಮಗೆ ಎಷ್ಟು ಬೇಕೋ ಅಷ್ಟು ಅಗಲ ನೋಡಿಕೊಂಡು ಈ ಥರ ಸ್ಟಿಚ್ ಮಾಡ್ಕೋಬೇಕು. ಇಲ್ಲಿ ಕೆಳಗಡೆ ಮತ್ತು ಮೇಲ್ಗಡೆ ರಫ್ ಮಾಡ್ಕೊಳ್ಳಿ. ಎಕ್ಸ್ಟ್ರಾ ಏನಿರುತ್ತಲ್ಲ ಈ ಥರ ಟ್ರಿಮ್ ಮಾಡ್ಕೋಬೇಕು. ಅದ್ರ ಪಕ್ಕದಲ್ಲೇ ಒಂದು ಹಾಫ್ ಇಂಚ್ ಡಿಸ್ಟೆನ್ಸಲ್ಲಿ ಮತ್ತೆ ಒಂದು ಸ್ಟಿಚ್ಚನ್ನು ಹಾಕೋಬೇಕು ನೀವು. ಸ್ಟಿಫಾಗಿರುತ್ತೆ ಐ ಪಟ್ಟಿ ಏನಿರುತ್ತಲ್ಲ ಸ್ಟಿಫಾಗಿರುತ್ತೆ ನಿಮಗೆ. ಈಗ ನೋಡ್ತಾ ಇರ್ಬೋದು ನೀವು, ಹುಕ್ಸ್ ಪಟ್ಟಿ ಮತ್ತು ಐ ಪಟ್ಟಿ ಎರಡು ರೆಡಿಯಾಗಿದೆ. ಕಾಣಿಸ್ತಾ ಇದೆಯಲ್ಲ ಫ್ರೆಂಡ್ಸ್, ಎಷ್ಟು ನೀಟಾಗಿ ನಿಮಗೆ ಫ್ರಂಟ್ ಪಾರ್ಟ್ನ ರೆಡಿ ಮಾಡಿ ತೋರಿಸಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಇವೆರಡು ಶೋಲ್ಡರ್ ಜಾಯಿಂಟು ಮತ್ತು ಸ್ಲೀವ್ಸ್ ಅಟ್ಯಾಚ್ ಮಾಡೋದನ್ನು ತೋರಿಸ್ಕೊಡ್ತೀನಿ. ನೀವು ನೆಕ್ಸ್ಟ್ ವಿಡಿಯೋದನ್ನು ನೋಡೋದನ್ನು ತಪ್ಪದೆ ನೋಡಿ, ಮರಿಬೇಡಿ. ನಿಮಗೆ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಸ್ಲೀವ್ ಜಾಯಿಂಟ್ ಮಾಡೋದು, ಫ್ರಂಟ್ ಪಾರ್ಟ್ ಬ್ಯಾಕ್ ಪಾರ್ಟ್ ಏನಿದೆಯಲ್ಲ ಇದು ತುಂಬ ಇಂಪಾರ್ಟೆಂಟ್ ವಿಡಿಯೋ. ಸೊ ನೀವು ಸ್ಕಿಪ್ ಮಾಡದೆ ನೆಕ್ಸ್ಟ್ ವಿಡಿಯೋ ಕೂಡ ನೋಡಿ. Thank you.